ನಮಸ್ತೆ, Terrace Garden and Recipe. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಊರಲ್ಲಿ ಇದ್ದೀನಿ ನಾನು, ಅಲ್ಲಿಂದನೇ ವಿಡಿಯೋ ನಿಮ್ಗೆ ಹಾಕ್ತಾಯಿರೋದು. ದಯವಿಟ್ಟು ಎಲ್ಲರೂ ವಿಡಿಯೋ ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಹೊಸಬ್ರು ಯಾರಾದರೂ ಫಸ್ಟ್ ಸರಿ ಚಾನಲಿಗೆ ಬಂದಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಸಪೋರ್ಟ್ ಮಾಡು ಅಂತ ಕೇಳ್ಕೊತಾ ಇದ್ದೀನಿ. ನೋಡಿ, ಇವಾಗ ಗಾರ್ಡನ್ ವಿಡಿಯೋದಲ್ಲಿ ಇವತ್ತು ದಾಸವಾಳ ಬಿಟ್ಟಿರೋ ದಾಸವಾಳ ತೋರಿಸ್ಕೊತೀನಿ. ತೋರಿಸ್ಕೊಂಬಿಟ್ಟು ಹಂಗೆ ಗಾರ್ಡನ್ ತೋರಿಸ್ತಾ ನನಗೆ ಗೊತ್ತಿರೋ ವಿಷಯಗಳು ನಿಮ್ಮೊಂದಿಗೆ ನಾನು ಮಾತಾಡ್ತಾ ಇರ್ತೀನಿ. ಅದಕ್ಕೆ ದಯವಿಟ್ಟು ವಿಡಿಯೋ ಎಲ್ಲೂ ಸ್ಕಿಪ್ ಮಾಡದೆ ನೋಡಿದರೆ ಮಧ್ಯೆ ಮಧ್ಯೆ ನಾನು ಹೇಳೋ ಟಿಪ್ಸು ಎಲ್ಲ ನಿಮಗೆ ಅರ್ಥ ಆಗುತ್ತೆ. ನೋಡಿ, ಅಲ್ಲಿ ಇಟ್ಟಿದ್ನಲ್ಲ ದಾಸವಾಳ ನೋಡಿಸ್ತೀನಿ. ಇದು ಸ್ವಲ್ಪ ಚೇಂಜ್ ಮಾಡಿದ್ದೆ, ಇನ್ನೂ ಚೇಂಜ್ ಮಾಡೋ ಬೇಕಾದಷ್ಟು ಇದ್ದಾವೆ. ದಿನ ಒಂದೊಂದಷ್ಟು ಮಾಡಿ ಬಂದಿದ್ದೀನಿ ನಾನು. ಅಲ್ಲಿ ಆಪಿ ನೋಡಿ ಆ ಕಡೆಯೇ ಇರುತ್ತೆ, ಈ ಸೈಡ್ ಬರಲ್ಲ. ಅದರಿಂದ ದಾಸವಾಳ ಈ ಸೈಡ್ ಜಾಸ್ತಿ ಇರೋದ್ರಿಂದ ಅಲ್ಲಿ ನಮಗೆ ಇದು ಆಪಿ ಇಲ್ಲಿರೋವಾಗ ಕಡ್ದಾಕುತ್ತೆ. ಅದಕ್ಕೆ ನಾನು ಆದಷ್ಟು ಈ ಕಡೆ ಮಾಡೋಣ ಅಂದ್ಕೊಂಡಿದ್ದೀನಿ. ಆದರೆ ಅದಕ್ಕಿಂತ ಮೊದಲು ಒಂಚೂರು ನಾನು ಮುಖ್ಯವಾದ ಕೆಲಸ ಅಂದ್ರೆ ರಿಪಾಟ್ ಮಾಡೋದು, ಪ್ರೂನ್ ಮಾಡೋವು ಅವು ಮಾಡ್ತಾಯಿದ್ದೆ. ಇವು ನೋಡಿ ಸಾಮಂತಿಗೆ ಮೊಗ್ಗು ವೈಟು ಆಗ್ತಾಯಿದೆ. ಎಲೆಕ್ಕಿಂತ ಜಾಸ್ತಿ ಮೊಗ್ಗೇ ಇದೆ. ಎಲೆ ಈ ಸರಿ ಜಾಸ್ತಿ ಅಗಲವಾಗಿ ಬಂದಿಲ್ಲ. ಇದು ಹೋದ ವರ್ಷ ಎಲ್ಲ ತುಂಬ ಅಗಲವಾಗಿ ಬರ್ತಾಯಿದ್ವು ಎಲೆ, ಈ ಸರಿ ಅಗಲ ಕಮ್ಮಿ ಇದೆ. ಅದಕ್ಕೂ ನಾನು ಬರ್ತಾ ವರ್ಮಿ ಕಾಂಪೋಸ್ಟ್ ಎಲ್ಲ ಕೊಟ್ಟು ಬಂದಿದ್ದೀನಿ. ಮೊಗ್ಗಾದ ತಕ್ಷಣವೇ ವರ್ಮಿ ಕಾಂಪೋಸ್ಟ್ ಎಲ್ಲವಕ್ಕೂ ಕೊಟ್ಟಿದ್ದೀನಿ. ಅವೂ ಇವಾಗ ಸ್ವಲ್ಪ ದೊಡ್ಡವಾಗ್ಬೋದು, ವರ್ ವರ್ಮಿ ಕಾಂಪೋಸ್ಟ್ ಕೊಡೋದ್ರಿಂದ ದೊಡ್ಡವಾಗ್ಬೋದು ಅಂದ್ಕೊಂಡಿದ್ದೀನಿ. ಇವು ನಾನು ಹೋಗೋಷ್ಟ್ರೊಳಗೆ ಎಷ್ಟು ದೊಡ್ಡವಾಗ್ತಾವೋ ಗೊತ್ತಿಲ್ಲ. ಯಾಕೆಂದರೆ ಸುಮಾರು ಒಂದು ಹದಿನೈದು ದಿನ ತಿಂಗಳು ಬೇಕು ಕಾಯಿ ಹೂವು ಹೂವು ಆಗಿ ಕಾಯಿ ಆಗಿ ಆಮೇಲೆ ಅವು ಬೆಳೆಯೋಕ್ಕೆ. ಇಲ್ಲಿ ಒಂದು ಎರಡು ಮೂರು ಇದರಲ್ಲಿ ಯೆಲ್ಲೋ ಕಲರ್ ಇದೆ. ಮೊಗ್ಗಾದ ಮೇಲೆ ಗೊತ್ತಾಯ್ತು ಅವು ಕಲರ್ ಯಾವ್ಯಾವು ಅಂತ. ಇದು ಯೆಲ್ಲೋ ಕಲರು. ಇದು ಮೂರು ಪಾಟಲ್ಲಿದೆ. ನಾನು ಎರಡೇ ಪಾಟು ಅಂದ್ಕೊಂಡಿದ್ದೆ, ಮೂರಿದೆ. ಇದು ಮಾತ್ರ ಈ ಸೈಡ್ ತುಂಬ ಹತ್ತಿರ ಇರೋದಕ್ಕೆ ಒಂದು ಮಾತ್ರ ಸಿಗುತ್ತೆ. ಬಕೆಟ್ ಮೂರು ಇದೆಯಲ್ಲ, ಆ ಮೂರು ಬಕೆಟಲ್ಲಿ ಮಾತ್ರ ಹೂವು ಸಿಗುತ್ತೆ, ಇನ್ನು ಮಿಕ್ಕಿದ್ದು ಯಾವೂ ಸಿಗ್ತಾಯಿಲ್ಲ. ಆಮೇಲೆ ಆಪಿ ಆಪ್ರೇಷನ್ ಆದಾಗಿಂದ ಯಾಕೋ ತುಂಬ ನಿದ್ದೆ ಮಾಡುತ್ತೆ. ಏನಕ್ಕೆ ಅಂತ ಗೊತ್ತು, ಮೊದಲು ಆ ಥರ ನಿದ್ದೆ ಮಾಡ್ತಾ ಇರಲಿಲ್ಲ, ಎಲ್ಲ ಕಡೆ ಓಡಾಡೋದು. ಇವಾಗ ಜಾಸ್ತಿ ನಿದ್ದೆ ಮಾಡೋದ್ರಿಂದನೂ ಆ ಥರ ಆಗ್ಬೋದು. ಆಮೇಲೆ ಇದನ್ನು ಅಷ್ಟೇ, ಫ್ರೂ ಮೂರೂ ಇವು ಮೂರು ಗಿಡನೂ ಮಾಮೂಲಿ ನಾವು ಬಚ್ಚಲ ಮನೆಗೆ ಬಕೆಟ್ಗಳು ತರ್ತೀವಲ್ಲ ಆ ಥರ ಬಕೆಟು. ಹೊಸಬ್ರು ಯಾರಾದರೂ ಫಸ್ಟ್ ಸರಿ ಗಾರ್ಡನ್ ಸ್ಟಾರ್ಟ್ ಮಾಡಿದರೆ ಆ ಥರ ಬಕೆಟ್ ಮಾತ್ರ ನೀವು ದುಡ್ಡು ಕೊಟ್ಟು ತಂದು ಗಾರ್ಡನ್ ಸ್ಟಾರ್ಟ್ ಮಾಡಿಬಿಡಿ. ಯಾಕೆಂದರೆ ಸ್ವಲ್ಪ ಬಿಸಿಲಿಗೆ ಬೇಗನೆ ಒಡೆದೋಗುತ್ತೆ. ಪೇಂಟ್ ಬಕೆಟ್ ಪರವಾಗಿಲ್ಲ, ಅದಲ್ಲದೆ ನಾವು ಹೊರ್ಗಡೆ ತರೋದು ಬಕೆಟ್ ಅಷ್ಟೇ ಪಾಟ್ಗಳು ಬರುತ್ತೆ. ಹೋಲ್ಸೇಲ್ಗೆ ಹೋದರೆ ನೀವು ಪಾಟ್ ಆರು ಅಥವಾ ಹನ್ನೆರಡು ತೊಗೊಂಬಿಟ್ರೆ ಅವರು ಹೋಲ್ಸೇಲ್ಗೆ ಹಾಕ್ಕೊಡ್ತಾರೆ. ಒಂದು ಎರಡು ಅಂದರೆ ಅವ್ರು ಮಾಮೂಲಿ ರೇಟ್ಗೆ ಹಾಕ್ತಾರೆ. ನೀವು ಒಂದೇ ಸರಿ ಹೋಲ್ಸೇಲ್ ಅಂಗಡಿಗೆ ಹೋಗಿ ಆರು ಅಥವಾ ಹನ್ನೆರಡು ತೊಗೊಂಡು ಒಂದೇ ಸೈಜಿನೂ ಇಲ್ಲ ಅಂದರೆ ಎರಡು ಸೈಜಿನೂ ಆರು ಆರು ತೊಗೊಂಡ್ರೂ ಅವರು ಹೋಲ್ಸೇಲ್ಗೆ ಹಾಕ್ಕೊಡ್ತಾರೆ. ಆವಾಗ ಪಾಟು ತುಂಬ ದಿನ ಬಾಳಿಕೆ ಬರುತ್ತೆ, ರೀಪಾಟ್ ಮಾಡೋಕ್ಕೆ ತುಂಬ ಈಜಿ. ಆಮೇಲೆ ಇದೊಂದು ಹೊಸ ಹೂವು, ನಿಮಗೆ ಒಂದು ಸರಿ ಹೂವನ್ನು ತೋರಿಸಿದ್ದೆ, ಅದು ಇನ್ನೊಂದು ಮೊಗ್ಗಾಗಿದೆ. ಈ ಥರ ಗಾರ್ಡನಲ್ಲಿ ನೋಡ್ಕೊಂಡು ನೋಡ್ಕೊಂಡು ನಾನು ಯಾವ ಕೆಲಸ ಇಂಪಾರ್ಟೆಂಟ್ ಇದೆಯೋ ಅದನ್ನು ಮಾಡ್ತಾಯಿದ್ದೀನಿ. ಆಮೇಲೆ ನನಗೆ ಗೊತ್ತಿರೋ ವಿಷಯಗಳೆಲ್ಲ ನಿಮಗೆ ತಿಳಿಸೋಕ್ಕೆ ಆದಷ್ಟು ಪ್ರಯತ್ನ ಮಾಡ್ತಾಯಿದ್ದೀನಿ. ಅದು ಮೊನ್ನೆ ಅಲ್ಲಿ ಯಾರೋ ನನಗೆ ಇರುವೆಗಳಿಗೆ ಟಿಪ್ಸ್ ಹೇಳಿ ಅಂತ ಹೇಳಿದರು. ಇಡಿಗೆ ತುಂಬ ಇರುವೆ ಇದೆ ಅಂತ. ನಾನು ಮೊದಲು ಒಂದು ವಿಡಿಯೋ ಮಾಡಿದ್ದೀನಿ ವರ್ಷದ ಕೆಳಗಡೆ ಇರುವೆಗಳಿಗೆ ಅಂತಲೇ. ಅದು ಅಲ್ಲದೆ ಈ ವಿಡಿಯೋದಲ್ಲಿ ನಿಮಗೆ ಹೇಳ್ತೀನಿ ನೋಡಿ. ತುಂಬ ಇರುವೆ ಇದ್ದರೆ ಬೇಕಿಂಗ್ ಪೌಡ್ರು ಆಮೇಲೆ ಶುಗರ್ ಪೌಡ್ರು ಎರಡು ಸಮ ಸಮ ಕಲಸಿ ಇರುವೆಗಳು ಎಲ್ಲಿ ಜಾಸ್ತಿ ಇದ್ದಾವೆ ಅಂತ ಹೇಳಿದ್ರೆ ಅದು ಯಾವ್ದಾದ್ರು ಒಂದು ಚಿಕ್ಕ ಬಟ್ಲು ತಟ್ಟೆ ವೇಸ್ಟ್ ಇರ್ತಾವಲ್ಲ ಅಂಥದ್ರಲ್ಲಿ ಆ ಪೌಡ್ರ್ ಹಾಕಿ ಆ ಗಿಡಗಳ ಹತ್ರ ಇಟ್ಬಿಡಿ ಅಥವಾ ಪಾಟಲ್ಲಿ ಇಟ್ಬಿಡಿ, ಮಣ್ಣಲ್ಲಿ ಹಾಕ್ಬೇಡಿ. ಅದ್ರಾಗ ಹಾಕ್ಬಿಟ್ರು ಇರುವೆಗಳು ಅವನ್ನ ತಿಂದ್ಬಿಟ್ಟು ಸಕ್ಕರೆ ಆಮೇಲೆ ಬೇಕಿಂಗ್ ಸೋಡಾ ಸಮ ಸಮ ಕಲಸ್ ಕಲಸಿಡ್ತೀವಲ್ಲ ಅವು ಅರಗಿಸ್ಕೊಳಕ್ಕಾಗದೆ ಅಲ್ಲಿಂದ ಬರೋ ಸ್ಟಾಪ್ ಮಾಡ್ತವೆ. ಇವು ನಾಟಿ ಹಾಗಲಕಾಯಿ ತುಂಬ ಚೆನ್ನಾಗಿ ರುಚಿ ಇರುತ್ತೆ ಇದು. ನಾನು ಒಂದೆರಡು ಸರಿ ಬಿಟ್ಟಿದ್ದು ಮಾಡಿ ಬಂದಿದ್ದೀನಿ, ಅದರಿಂದ ಹೇಳ್ತಾ ಇದ್ದೀನಿ. ಇದು ನಾಟಿ ದಾಸವಾಳ ಒಂದು ನಾಲ್ಕು ಕಟಿಂಗು ಕಟ್ ಮಾಡ್ಕೊಂಡು ಹೋಗ್ಬೇಕಂತೆ ಹೋಗೋಷ್ಟೊತ್ತಿಗೆ ಅಲ್ಲಿ ಇಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅಲ್ಲೋದ್ಮೇಲೆ ಆ ಕಟಿಂಗು ಅವತ್ತೇನೇನು ತಂದೆ ಏನು ಮಾಡಿದ್ದೀನಿ ಆ ಗಾರ್ಡನ್, ಆದಷ್ಟು ಅಲ್ಲಿ ತುಂಬ ಚಿಕ್ಕ ಗಾರ್ಡನು, ಜಾಸ್ತಿ ಕೆಲಸ ಇರಲ್ಲ. ನೋಡ್ತೀನಿ ಅಲ್ಲಿ ಏನಾರು ಆದರೆ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಈ ಕಾಕಡ ಮಾತ್ರ ತುಂಬ ಚೆನ್ನಾಗಿ ಬಿಡ್ತಾ ಇದ್ದಾವೆ, ನೋಡೋಕೆ ಖುಷಿಯಾಗುತ್ತೆ. ವಾಸನೆ ಇಲ್ಲ ಅಂದ್ರೂ ಹೂವು ಮಾತ್ರ ತುಂಬ ಚೆನ್ನಾಗಿರುತ್ತಲ್ವ ಈ ಕಾಕಡ ಹೂವು. ಇವಾಗ ನನ್ನ ಹತ್ರ ಕಾಕಡ ನಾಲ್ಕು ಥರ ಇದೆ. ಇದು ನಾರ್ಮಲ್ಲು, ಅದಲ್ಲದೆ ಮೊಗ್ಗು ಕೆಂಪಿಗೆ ಒಂಥರ ನಕ್ಷತ್ರದ ಥರ ಬಿಡೋದು. ಇದು ಚೇಪೆಕಾಯಿ ಗಿಡ ಆನ್ಲೈನಲ್ಲಿ ತರಿಸಿದ್ನಲ್ಲ, ಇವೆರಡೂ ರಿಪಾಟ್ ಮಾಡ್ಕೊಂಡೆ ನಾನು. ಅದರಲ್ಲಿ ಬೇರೆ ಗಿಡ ಏನೂ ಹಾಕಿರಲಿಲ್ಲ, ಪಾಟ್ ರೆಡಿ ಮಾಡಿ ಇಟ್ಟಿದ್ದೆ. ಅದನ್ನು ಹಂಗೆ ನಾನು ಬರೋಷ್ಟೊತ್ತಿಗೆ ಇವು ಗಿಡ ಹಂಗೆ ಇದ್ದರೆ ಒಂದಿನ ನೀರು ಹಾಕ್ತಾಯಿದ್ರೆ ಹೋಗುತ್ತೆ ಅನ್ನೋ ಇದಕ್ಕೆ ದೊಡ್ಡ ಸುಮಾರು ಹನ್ನೆರಡು ಇಂಚ್ ಪಾಟು ಇದು, ಅದಕ್ಕೆ ಹಾಕಿ ಬಂದಿದ್ದೀನಿ. ಇಲ್ಲಿ ನಾನು ಚೆಂಡು ಹೂವಿನ ಗಿಡ ಕಿತ್ತಿದ ಮೇಲೆ ಅದರಲ್ಲಿ ಇಟ್ಟಿರೋ ಹೀರೆಕಾಯಿ ಗಿಡ ತುಂಬ ಚೆನ್ನಾಗಿ ಬೆಳೀತಾ ಐತೆ. ನಾನು ಬರೋಷ್ಟೊತ್ತಿಗೆ ಅದು ತುಂಬ ಬಳ್ಳಿ ಥರ ಹಬ್ತಾ ಇತ್ತು ಆಗಲೇ. ನಾವು ಅದಕ್ಕೆ ನೋಡಿ ಒಂದೇ ಇದರಲ್ಲಿ ಅವಾಗವಾಗ ಕಿತ್ತಿ ಬಳ್ಳಿ ಗಿಡಗಳು ಹಾಕಿದಾಗ ಅದಕ್ಕೆ ಜಾಗ ಮಾಡಿಕೊಡ್ಬೇಕು ನೋಡಿ. ನೆಕ್ಸ್ಟು ಬ ಬೆಳೆದಾಗ ಇಷ್ಟು ಬೆಳೆದಿದೆ. ನಾನು ಫಸ್ಟಲ್ಲಿ ತೋರಿಸಿದ್ನಲ್ವ, ಅದಾದಮೇಲೆ ನೆಕ್ಸ್ಟ್ ಬೆಳೀತು. ಅದಕ್ಕಿಂತ ಮುಂಚೆನೇ ನಾನು ಕೋಲು ಕೊಟ್ಟು ಅದು ರೆಡಿ ಮಾಡಿಬಿಟ್ಟಿದ್ದೆ. ಅದರಲ್ಲೂ ಒಂದು ಬದನೆ ಗಿಡ ಇದೆ. ಈ ಥರ ನಾವು ಪ ಇದು ಸ್ವಲ್ಪ ಸ್ಲೋ ಆಯಿತು, ಇದನ್ನು ಇವಾಗ ಬೆಳೀತಾ ಇದೆ. ನಾನು ಬರೋಷ್ಟೊತ್ತಿಗೆ ಇದರಲ್ಲಿ ಆಗಲೇ ಒಂದೊಂದು ಕಾಯಿನೂ ಸ್ಟಾರ್ಟ್ ಆಗಿದ್ವು. ಅವೆಲ್ಲ ವಿಡಿಯೋ ಮಾಡಿದ್ದೀನಿ, ನೆಕ್ಸ್ಟ್ ವಿಡಿಯೋಗಳು ಬರುತ್ತೆ. ಆ ಕಡೆಯವರು ಪ್ಲಾಸ್ಟಿಂಗ್ ಮಾಡ್ತಾಯಿದ್ರು ಅವತ್ತಂತೂ ತುಂಬ ಹೊತ್ತು ನಾನು ಮಾಡಿ ಮೇಲೆ ಇದ್ದೆ. ಪ್ಲಾಸ್ಟಿಂಗ್ ಎಲ್ಲ ಮುಗಿಸ್ಕೊಂಡ್ರೆ ಇನ್ನು ಆ ಕಡೆ ಗ ಅವರು ಸಿಮೆಂಟ್ ಕೆಲಸ ಆಯಿತು, ಪೇಂಟಿಂಗ್ ಒಂದೇ ಇರುತ್ತೆ. ಅವ್ರು ಕೆಳಗಡೆ ಇರೋದ್ರಿಂದ ಆಪಿನೂ ಗಲಾಟೆ ಮಾಡ್ತಾಯಿತ್ತಲ್ವ, ಅದರಿಂದ ನಾನು ಅದನ್ನು ಇಟ್ಕೊಂಡು ಅಲ್ಲೇ ಇದ್ದೆ ಅವತ್ತು. ಅದಕ್ಕೆ ಅದನ್ನು ಹಂಗೆ ಮಾಡಿದೆ. ಎರಡು ದಿನ ಆಯಿತು, ಮೂರು ದಿನ ಎರಡು ದಿನ ಆಯಿತು ಅದು ಪ್ಲಾಸ್ಟಿಂಗ್ ಮಾಡೋಷ್ಟೊತ್ತಿಗೆ. ಮಧ್ಯೆ ಮಳೆ ಬಂತು, ಅದರಿಂದ ಲೇಟ್ ಆಯಿತು. ಇಲ್ಲೆಲ್ಲ ನಾನು ಕಟಿಂಗ್ಗಳು ಇಟ್ಟಿರ್ತೀನಿ. ಯಾವುದೇ ಗಿಡ ಕಟ್ ಮಾಡಿದ್ರೂ ಅದನ್ನು ಬೀಳ ಬಿಸಾಕಲ್ಲ, ಈ ಥರ ಚಿಕ್ಕ ಚಿಕ್ಕ ಲೋಟದಲ್ಲಿ ಇಟ್ ಇಟ್ಟಿರ್ತೀನಿ. ಅಕಸ್ಮಾತ್ ಅವು ಚಿಗುರಿದರೆ ನಮಗೇನಾದ್ರು ಗಿಡ ಇಲ್ಲ ಅಂದ್ರೆ ನಾವು ಇಟ್ಕೋಬೋದು ಅಥವಾ ಬೇರೆಯವ್ರಿಗೆ ಕೊಡ್ಬೋದು ಅನ್ನೋ ಇದಕ್ಕೆ ನಾನು ಯಾವುದೇ ಕಟಿಂಗು ಸಣ್ಣ ಸಣ್ಣ ಚಿಕ್ಕದು ಬಾಟ್ಲುಗಳಿದ್ದರೆ ಕಟ್ ಮಾಡಿ, ಶಾಂಪು ಬಾಟ್ಲುಗಳಿದ್ರೆ ಕಟ್ ಮಾಡಿ, ಲೋಟ ಗ್ಲಾ ಜ್ಯೂಸ್ ಗ್ಲಾಸ್ ಇರ್ತಾವಲ್ಲ, ಆಮೇಲೆ ವಾಟ್ರ್ ಗ್ಲಾಸ್ ಮದುವೆಗಳಿಗೆಲ್ಲ ಕೊಡ್ತಾರಲ್ಲ ಅಂಥದ್ರೆಲ್ಲ ಇಟ್ಟಿದ್ದೀನಿ. ಇಲ್ಲಿ ನಾನು ಪಲಾವ್ ಎಲೆ ಗಿಡ ಇಲ್ಲಿ ತಂದಿಟ್ಟಿದ್ದೀನಲ್ಲ, ಇದನ್ನು ಸ್ವಲ್ಪ ಬಿಸಿಲು ಬರ್ತಾಯಿಲ್ಲ, ಅದನ್ನು ಬಿಸಿಲಿಗೆ ಬೀಳಂಗೆ ಸ್ವಲ್ಪ ಮಾಡಬೇಕು, ಇಲ್ಲೊಂಚೂರು ಚೇಂಜ್ ಮಾಡಬೇಕು. ಆಮೇಲೆ ಎಲ್ಲದರಲ್ಲಿ ನಿಮಗೆ ಗೊತ್ತಿದ್ದಂಗೆ ನಾನು ಚೆಂಡು ಹೂವಿನ ಗಿಡ ಇಟ್ಟಿದ್ದೆ, ಸುಮಾರು ಬೆಳೆದಿದ್ದು ಬರೋಷ್ಟೊತ್ತಿಗೆ. ಇವಾಗ ಹೆಂಗಿದಾವೋ ಅನ್ನೋ ಗೊತ್ತಿಲ್ಲ. ಇವಾಗ ಆಗಲೇ ನಾನು ಹತ್ತು ಹನ್ನೆರಡು ದಿನ ಆಯ್ತಲ್ವ ಬಂದು ಇಲ್ಲಿಗೆ, ಅದರಿಂದ ಅವು ಹೆಂಗಿದಾವೋ ಗೊತ್ತಿಲ್ಲ. ನೆಕ್ಸ್ಟು ಅವಳಿಗೆ ಹೊಲಿಗೆ ಬಿಚ್ಚಿಸ್ಕೊಳ್ಳೋಕ್ಕೆ ನಾನು ಬೆಂಗಳೂರಿಗೆ ಬೆಳಗ್ಗೆ ಬಂದು ಮತ್ತೆ ರಾತ್ರಿಗೆ ನಾ ರಿಟರ್ನ್ ಆಗ್ತೀವಿ. ಆವಾಗ ಮಧ್ಯದಲ್ಲಿ ಹೋಗಿ ಗಾರ್ಡನ್ನು ನೋಡ್ಕೊಂಡು ಮನೇಲಿ ಒಂದಿನ ಇದ್ದ ಒಂದು ಸ್ವಲ್ಪ ಹೊತ್ತು ಕಾಲ ಕಳ್ದಂಗೆ ಆಗುತ್ತೆ, ಮಾಡಿ ಬರ್ತೀನಿ. ಅದಾದಮೇಲೆ ಮತ್ತು ನಾನು ದಸರಾ ಹಬ್ಬಕ್ಕೆ ಬಂದು ಒಂದೇ ದಿನ, ಎರಡು ದಿನ ಒಂದಿನ ಇದ್ಬಿಟ್ಟು ಹೋಗ್ತೀನಿ. ಇದನ್ನು ನಾನು ಮಣ್ಣು ಒಣಗಾಕಿದ್ನಲ್ವ, ಎಲ್ಲ ರೀಚಾರ್ಜ್ ಮಾಡಿ ಆ ಕಟಿಂಗು ಇಟ್ಟಿದ್ದೀನಿ. ಇದು ಸೊಪ್ಪು ಇಟ್ಟಿದ್ನಲ್ಲ ಅದು ಕೆಂಪುದು ಒಣಗೊನೆ ಸೊಪ್ಪು. ಆಮೇಲೆ ಇಲ್ಲಿ ತಂದಿಟ್ಟಿದ್ದಿದ್ದು ಡಬಲ್ ಪೆಟಲ್ಲು ದಾಸವಾಳ, ಅದರ ಎಲೆ ಎಲ್ಲ ಹುಳ ಬಂದಿತ್ತು. ಅದಕ್ಕೆ ನಿಮಗೆ ಅದು ಕಡ್ಡಿ ಕಡ್ಡಿ ಕಾಣುತ್ತೆ. ಎಲೆಗಳೆಲ್ಲ ಪ್ರೂನ್ ಮಾಡಿದೆ ನಾನು, ಯಾಕೆಂದರೆ ನಾನು ಹೋದ್ಮೇಲೆ ಆ ಹುಳ ಜಾಸ್ತಿ ಆದರೆ ಅವ್ರಿಗೆ ಗಮನಿಸ್ದೇ ಇದ್ದರೆ ಗಿಡ ಹಾಳಾಗೋಗುತ್ತೆ ಅನ್ನೋ ಇದಕ್ಕೆ ನಾನು ಆ ಥರ ಯಾವ್ಯಾವ ಎಲೆ ಇದ್ದಾವೋ ಅವನ್ನೆಲ್ಲ ಪ್ರೂನ್ ಮಾಡ್ಕೊಂಡು ಗೊಬ್ಬರಕ್ಕೆ ಹಾಕಿ ಬಂದಿದ್ದೀನಿ. ಕಿಚನ್ ವೇಸ್ಟ್ ಯಾವ ಥರ ಹಾಕಬೇಕು, ನೀವು ಗೊಬ್ಬರ ಎಲ್ಲಿಡಬೇಕು ಅಂತೆಲ್ಲ ಹೇಳಿ ಬಂದಿದ್ದೀನಿ. ಯಾಕೆಂದರೆ ಅವ್ರಿಗೆ ಬರೀ ನೀರು ಹಾಕೋದು ಬಿಟ್ಟರೆ ಗಾರ್ಡನಲ್ಲಿ ಬೇರೆ ಕೆಲಸ ಯಾವುದೂ ಗೊತ್ತಿರಲ್ಲ. ನಾನು ಮಾಡಿದ್ದನ್ನು ಅವರು ಸ ನಂಗೆ ಮಾಡೋಕ್ಕೆ ಸಹಾಯ ಮಾಡ್ತಾರೆ. ಇದೊಂದು ಕಾಕಡ ನೋಡಿ, ಇದು ನಕ್ಷತ್ರದ ಥರ ಬಿಡುತ್ತೆ. ಇದು ನಾನು ರಿಪೋರ್ಟ್ ಮಾಡಿದ್ನಲ್ವ, ಗಿಡ ತುಂಬ ಚೆನ್ನಾಗಿ ಸೆಟ್ಟಾಗಿದೆ. ಆಮೇಲೆ ಇದು ಸಂಪಿಗೆ ಗಿಡ ಯಾಕೋ ಇಲ್ಲಿ ಡಲ್ಲಿದೆ, ಬಿಸಿಲು ಬೇಗ ಬೀಳಲ್ಲ ಇಲ್ಲಿ. ಆ ಸಂಪಿಗೆ ಗಿಡನೂ ತಗೊಂಡೋಗಿ ಬಿಸಿಲು ಬೀಳೋ ಜಾಗಕ್ಕೆ ಇಡಬೇಕು. ಆಮೇಲೆ ಜಾಜಿ ಹೂವು ಈ ಸರಿ ಸ್ವಲ್ಪನೇ ಬಿಡ್ತು, ತುಂಬ ಬಿಟ್ಟಿಲ್ಲ. ಹೋದ ವರ್ಷ ಬಿಟ್ಟಂಗೆ ಯಾಕೆ ಅಂತ ಗೊತ್ತಾಗಿಲ್ಲ. ಈ ಸರಿ ಏನು ರೀಟ್ ಬೋಂಡ್ ಆಗಿದೆಯೋ ಅದು ಗೊತ್ತಿಲ್ಲ. ನೋಡಿ, ಹೂವು ಆಗೋದ್ಮೇಲೆ ಆ ಥರ ಬೀಜ ಆಗುತ್ತೆ ಜಾಜಿ ಹೂವಲ್ಲೂ. ಅದನ್ನು ಕಟ್ ಮಾಡಿ ತೆಗೆದ್ಬಿಡಿ. ಇದು ಕಟಿಂಗಿಂದನೇ ಈಸಿಯಾಗಿ ಬರುತ್ತೆ. ಕಟಿಂಗಿಂದ ಈಸಿಯಾಗಿ ಬರೋವನ್ನ ನೀವು ಬೀಜ ಮಾಡೋ ಅವಶ್ಯಕತೆ ಇರಲ್ಲ, ಕಟಿಂಗಿಂದನೇ ಬೆಳೆಸ್ಕೋಬೋದು. ಬೀಜ ಅಂದರೆ ಬೀಜ ಹಾಕಿದ್ಮೇಲೆ ಅದು ಮೆಚೂರಾಗಿ ಹೂವು ಬಿಡೋಕೆ ತುಂಬ ದಿನ ಆಗುತ್ತೆ. ಇದೊಂಥರ ಕಾಕಡ, ಇದು ಮೊಗ್ಗು ಕೆಂಪಗಾಗಿರುತ್ತೆ, ಹೂವು ಅರಳಿದಾಗ ಈ ಥರ ಇರುತ್ತೆ. ಇದು ತುಂಬ ಚೆನ್ನಾಗಿ ಸೆಟ್ಟಾಗಿದೆ. ತುಂಬ ಚಿಕ್ಕ ಗಿಡನೇ ತಂದಿದ್ದು, ಅದು ಚೆನ್ನಾಗಿ ಸೆಟ್ಟಾಗಿದೆ. ಅದು ಲಾಲ್ಬಾಗದಿಂದನೇ ತಂದಿದ್ದು. ಇರುವೆಗಳಿಗೆ ಹೇಳಿದ್ದೀನಿ. ಆಮೇಲೆ ಇನ್ನೂ ನಿಂಬೆ ಗಿಡಕ್ಕೇನೋ ಹುಳ ಬರುತ್ತೆ ರವೆ ಥರ ಅಂದರು. ಅದನ್ನು ನೀವು ಪಾಟ್ ಮಲಗಿಸ್ಬಿಟ್ಟು ಆ ರವೆ ಥರ ಇರೋದೆಲ್ಲ ಚೆನ್ನಾಗಿ ನೋ ನೀರು ಹಾಕಿ ಮ ಸ್ನಾನ ಮಾಡಿಸ್ದಂಗೆ ಮಾಡಿಸಿ ಎಲ್ಲ ತೊಳೆದು ಬಿಡಬೇಕು, ನೆಲಕ್ಕೆ ಬೀಳ್ಬೇಕು ಅದೆಲ್ಲ. ಆಮೇಲೆ ನೀವು ಒಂದಿನ ಎರಡು ದಿನ ಬಿಟ್ಬಿಟ್ಟು ಅದಕ್ಕೊಂಚೂರು ನೀಮ್ ಆಯಿಲ್, ಒಂದು ಲೀಟ್ರಿಗೆ ಒಂದು ಐದು ಎಮ್ ಎಲ್ ನೀಮ್ ಆಯಿಲು, ಒಂಚೂರು ಸೋಪ್ ವಾಟ್ರು ಹಾಕಿ ಸ್ಪ್ರೇ ಮಾಡೋದ್ರಿಂದ ಅದು ಕಂಟ್ರೋಲ್ ಆಗುತ್ತೆ. ನಿಂಬೆ ಗಿಡ ಕೇರಿಂಗು ಅಂತ ನಾನು ಮಾಡಿದ್ದೀನಿ ಮೊದಲೊಂದು ಸರಿ. ನೆಕ್ಸ್ಟ್ ಇನ್ನೊಂದು ಸರಿ ನಾನು ನಿಂಬೆ ಗಿಡ ಬರೋವಾಗ ಸ್ವಲ್ಪ ಕ್ಲೀನ್ ಮಾಡಿದೆ, ಅದನ್ನು ತೋರಿಸ್ತೀನಿ. ಅದು ಯಾಕೆ ಅಂದರೆ ರಿಪೋರ್ಟ್ ಮಾಡೋಕ್ಕಾಗಲಿಲ್ಲ. ಅದಲ್ಲದೆ ಇಲ್ಲಿ ನೋಡಿ ಪ ಈ ಸೈಡು ಮಣ್ಣೆಲ್ಲ ತುಂಬ ಗಟ್ಟಿಯಾಗಿತ್ತು, ಈ ಸೈಡ್ ಮಾಡೋಕ್ಕಾಗಿರಲಿಲ್ಲ. ಅವನ್ನೆಲ್ಲ ಮಣ್ಣೆಲ್ಲ ಲೂಸ್ ಮಾಡಿ ಅದರಲ್ಲಿ ಬೇಡದೇ ಇರೋ ಗಿಡ ಎಲ್ಲ ತೆಗೆದಾಕಿ ಬಂದಿದ್ದೀನಿ. ನಮಸ್ತೆ, ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ.